ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಭಗವದ್ಗೀತೆ ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ದೇವರ ನುಡಿ: ಇಹೈವ ತರ್ಜಿತಃ ಸರ್ಗೋ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾತ್ ಬ್ರಹ್ಮಣಿ ತೇ ಸ್ಥಿತಃ. ಯಾರ ಮನಸ್ಸು ಸ್ಥಿರವಾಗಿರ್ತದೆ ನೋಡಿ, ಸಮಭಾವದಲ್ಲಿ ನೆಲೆಸಿರುವುದೋ ಅವರು ಆಗಲೇ ಅವರು ಹುಟ್ಟು ಸಾವುಗಳ ಸ್ಥಿತಿಯನ್ನು ಗೆದ್ದಿರುತ್ತಾರಂತೆ. ಅವರು ದೋಷರಹಿತರು. ಅದು ಹೇಗೆ? ಸಮಚಿತ್ತ, ಅದು ಆತ್ಮ ಸಾಕ್ಷಾತ್ಕಾರದ ಗುರುತು. ಸಮಚಿತ್ತ, ಅವರು ಎಲ್ಲವನ್ನು ತಿಳಿದಿರುತ್ತಾರೆ. ಜ್ಞಾನಿಗಳು ಎಲ್ಲವನ್ನು ತಿಳಿದಿರುತ್ತಾರೆ. ಹಾಗೆ ನಾವು ಭಗವಂತನಿಗೆ ಆಕರ್ಷಣೆಯೂ ಇಲ್ಲ, ದ್ವೇಷವೂ ಇಲ್ಲವಾದ್ದರಿಂದ ಅವನು ದೋಷರಹಿತನು. ಹಾಗೆ ಭಗವಂತ ಜ್ಞಾನಿಗಳಿಗಿಂತ ಮೊದಲು ಭಗವಂತನು, ಅವನಿಗೆ ಹುಟ್ಟು ಸಾವು ಯಾವುದೂ ಇಲ್ಲ. ಅಲೌಕಿಕ ಸ್ಥಿತಿ ಅವನದ್ದು. ಅವನು ಎಲ್ಲವನ್ನು ಗೆದ್ದಿರ್ತಾನೆ. ಆತ್ಮ ಸಾಕ್ಷಾತ್ಕಾರವಾಗಿರುತ್ತದೆ. ಬದ್ಧ ಬದುಕಿನಿಂದ ಮುಕ್ತನಾಗುತ್ತಾನೆ ಅವನು. ಅವರೇ ಭಗವಂತ, ದೋಷರಹಿತನು. ಬ್ರಹ್ಮನ್ ಅಂದರೆ ಭಗವಂತ. ಹಾಗೆ ಭಗವಂತರಿಗೆ ಯಾವುದೇ ಒಂದು ಸಾಧನೆ ಮಾಡಿದಾಗ ಹರ್ಷ ಇರುವುದಿಲ್ಲ, ಅಪ್ರಿಯವಾದದ್ದು ಘಟಿಸಿದಾಗ ಶೋಕವೂ ಇರುವುದಿಲ್ಲ, ಸ್ಥಿರ ಬುದ್ಧಿ ಇರುತ್ತದೆ, ದಿಗ್ಭ್ರಮೆ ಹೊಂದುವುದಿಲ್ಲ. ಎಲ್ಲವೂ ಭಗವಂತನ ಗುಣಗಳು. ಇವೆಲ್ಲವನ್ನು ಮಾಡುವುದು ಯಾರು? ನಮ್ಮಂಥ ಮನುಷ್ಯರು. ನಾವು ಹೇಗಿರಬೇಕು? ನಾವು ಹೇಗಿರಬೇಕೆಂದರೆ, ಏನನ್ನೋ ಪ್ರಿಯವಾದದ್ದು ಒಂದು ಸಿಕ್ಕಿದಾಗ ಹರ್ಷ ಪಡದೇ ಇರುವುದು. ಈಗ ಪ್ರಿಯವಾದದ್ದು ಯಾವುದಾದ್ರೂ ಒಂದು ಸಿಕ್ಕಿದೆಯಪ್ಪ, ನನಗೆ ಒಂದು ಲಾಟ್ರಿ ಹಾರಿತು ಅಂತ ತಿಳ್ಕೊಳ್ಳಿ. ಸಾಮಾನ್ಯ ಮನುಷ್ಯರು ಮಾತಾಡೋದು, ಆಗ ತುಂಬ ಸಂತೋಷ ಆಗುತ್ತೆ, ನನ್ನ ಹತ್ರ ತುಂಬ ಹಣ ಇದೆ, ನಾನು ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು, ಎಂತ ಮಾಡೋದು? ಆ ಮನುಷ್ಯನಿಗೆ ಚಿತ್ತಭ್ರಮಣೆಯಾಗುತ್ತದೆ ಸಂತೋಷ ಜಾಸ್ತಿಯಾದಾಗ. ಕೆಲವರು ಅದನ್ನು ಸದುಪಯೋಗ ಮಾಡಿಕೊಳ್ಳುತ್ತಾರೆ. ಕೆಲವರು ಏನು ಮಾಡ್ತಾರೆ, ಬೇಡದಿದ್ದೆಲ್ಲ ಮಾಡಿ ಅದನ್ನು ಕಳ್ಕೊಳ್ತಾರೆ.
ಕಳ್ಕೊಂಡಾಗ ಏನಾಗುತ್ತೆ? ಶೋಕ ಬರುತ್ತೆ. ಅಯ್ಯೋ, ನನ್ನ ಹತ್ರ ಅಷ್ಟು ಹಣ ಇತ್ತು, ಇಷ್ಟು ಹಣ ಇತ್ತು, ಅನ್ಯಾಯವಾಗಿ ಕಳೆದುಕೊಂಡೆನಲ್ಲ ಅಂತ ಅಲ್ಲಿಗೆ ದುಃಖ. ಆದ್ದರಿಂದ ಭಗವಂತ ಹೇಳುತ್ತಾರೆ, ಮಣ್ಣು ಹೆಂಟೆಯು ಬಂಗಾರವನ್ನು ಸಮವಾಗಿ ನೋಡು. ಬಂಗಾರವು ಸಿಕ್ಕಿದಾಗೂ ಹಾಗೇ ಇರಬೇಕು, ಮಣ್ಣು ಹೆಂಟೆ ಸಿಕ್ಕಿದಾಗೂ ಹಾಗೇ ಇರಬೇಕು. ಆಗ ಏನಾಗ್ತದೆ? ನಾವು ಕೃಷ್ಣ ಪ್ರಜ್ಞೆಗೆ ಹೋಗಲಿಕ್ಕೆ ದಾರಿ ಸುಗಮವಾಗುತ್ತದೆ. ನಮಗೆ ಹಾಗಲ್ಲ, ಏನಾರು ಒಂದು ದುಃಖ ಬಂತೋ ದುಃಖ ಪಡುತ್ತಾ ಕೂತ್ಕೊಳ್ಳೋದು, ನನಗೆ ಹೀಗಾಯಿತು ಹಾಗಾಯಿತು ಅಂತ. ಆ ಸುಖ ಬಂದಾಗ ಏನನ್ನು ನಾವು ಅದೆಲ್ಲ ಮರೆತೇ ಹೋಗ್ತದೆ ನಮಗೆ. ಆ ಕಷ್ಟದ ದಿನಗಳು ಮರೆತೇ ಹೋಗುತ್ತವೆ. ಆದರೆ ಕೆಲವರು ಇರ್ತಾರೆ, ಆ ಕಷ್ಟದ ದಿನಗಳನ್ನು ನೆನೆಸಿಕೊಳ್ಳುವವರು ಇರ್ತಾರೆ. ಇಲ್ಲದೆ ನೋಡಿ, ಪ್ರಪಂಚದಲ್ಲಿ ಎಲ್ಲವೂ ಅದೇ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವು ಜನರು ಈ ಥರದವರು ಇರ್ತಾರೆ, ಆ ಥರದವರೂ ಇರ್ತಾರೆ. ಆದರೆ ದೇವರು ಹೇಳುವುದೇನು? ಸಮಚಿತ್ತದಲ್ಲಿರಬೇಕು ನಾವು. ಸಮಚಿತ್ತ ಹೊಂದಿದ್ದ ಅಂದರೆ ನಮ್ಮ ಪ್ರಜ್ಞೆ ನಮ್ಮ ಕೈಯಲ್ಲಿದ್ದರೆ ಪ್ರಜ್ಞೆ ಅನ್ನುವುದು, ಆಗ ಮನುಷ್ಯನು ಸರಿದಾರಿಯಲ್ಲಿ ನಡೆಯುತ್ತಾನೆ. ಅದಕ್ಕೆ ಯಾವುದು ಬೇಕು ನಮಗೆ? ಈ ದೇವರ ನುಡಿಗಳು ಬೇಕು. ದೇವರು ಹೇಳುತ್ತಾನೆ, ಶೀತ ಉಷ್ಣ ಇವನ್ನು ಸಮವಾಗಿ ನೋಡು. ಅರ್ಜುನನಿಗೆ ಹೇಳುವುದು, ಶೀತ ಆದಾಗ ಉಷ್ಣ ಆದಾಗ ಹೇಗೆ ನಾವು ಸಮಚಿತ್ತರಾಗಿರುತ್ತೆ? ಶೀತ ಆದಾಗ ಔಷಧಿ ತೆಗೆದುಕೊಳ್ಳುತ್ತೇವೆ, ಉಷ್ಣವಾದಾಗ ಔಷಧಿ ತೆಗೆದುಕೊಳ್ಳುತ್ತೇವೆ, ಸರಿಯಾಗುತ್ತೇವೆ. ಸರಿ ಅವೆಲ್ಲ ಜೋಡಿಗಳು. ಈ ಜೋಡಿಗಳನ್ನು ನಾವು ದಾಟಬೇಕು. ಅದಕ್ಕೆ ನಮಗೆ ಭಗವದ್ಗೀತೆಯ ಒಂದು ಅಪಾರವಾದ ಚಿಂತನೆ ಬೇಕು. ಅದರಲ್ಲಿ ಎಲ್ಲವೂ ಇದೆ. ಬ್ರಹ್ಮನಾಗುವನು ಎನ್ನುತ್ತಾರೆ ದೇವರು. ಈ ಎರಡು ಜೋಡಿಗಳನ್ನು ಸಮಚಿತ್ತದಲ್ಲಿ ಯಾರು ತೆಗೆದುಕೊಂಡು ಹೋಗ್ತಾರೆ ನೋಡಿ, ಕಷ್ಟ ಸುಖ ಇವುಗಳನ್ನು ಯಾರು ಸಮಚಿತ್ತವಾಗಿ ಅದನ್ನು ನಿಭಾಯಿಸ್ತಾರೆ ನೋಡಿ, ಅವರು ಬ್ರಹ್ಮನಾಗುತ್ತಾರಂತೆ, ಆಧ್ಯಾತ್ಮಿಕ ನೆಲೆಯನ್ನು ಹೊಂದುತ್ತಾರೆ ಎಂದು ಭಗವಂತ ಹೇಳ್ತಾನೆ. ಅವರಿಗೆ ವಿಶೇಷವಾದ ಭಕ್ತಿಯನ್ನು ನಾನು ಕೊಡುತ್ತೇನೆ.
ಆಧ್ಯಾತ್ಮಿಕ ಒಂದು ಪ್ರವೇಶ ಮಾಡಲಿಕ್ಕೆ, ವ್ಯೋಮವನ್ನು ಪ್ರವೇಶಿಸಲು ಅವನು ಅರ್ಹನಾಗುತ್ತಾನೆ. ಆಗಲೇ ಅವರನ್ನು ಮುಕ್ತರೆಂದು ಪರಿಗಣಿಸಲಾಗುತ್ತದೆ. ಅವನಿಗೆ ದ್ವೇಷವಿರುವುದಿಲ್ಲ, ಹರ್ಷ ಇರುವುದಿಲ್ಲ, ಯಾವುದೇ ಇರುವುದಿಲ್ಲ. ಎರಡು ಒಂದೇ. ಹಾಗೆ ತಿಳಿದುಕೊಂಡು ದೇಹವು ಶಾಶ್ವತ ಎಂದು ಭಾವಿಸುವುದಿಲ್ಲ. ಆತ್ಮನ ಅಸ್ತಿತ್ವವನ್ನು ಕಡೆಗಣಿಸುವುದಿಲ್ಲ. ನಾವು ಹೇಳ್ತೇವಲ್ಲ, ನಮಗೊಂದು ಆತ್ಮ ಇದೆ ಒಳಗೆ ಅಂತ, ಅದರ ಅಸ್ತಿತ್ವವನ್ನು ಕಡೆಗಣಿಸುವುದಿಲ್ಲ. ಪರಮಾತ್ಮ ಮತ್ತು ಭಗವಂತನನ್ನು ತಿಳಿದುಕೊಳ್ಳುವ ಮಟ್ಟಕ್ಕೇರುತ್ತಾನೆ ಆಗ ಮನುಷ್ಯ. ಅದಕ್ಕೇ ಆತ್ಮ ಸಾಕ್ಷಾತ್ಕಾರ ಎಂದು ಹೆಸರು. ಇಂತಹ ಸ್ಥಿರ ಪ್ರಜ್ಞೆಯನ್ನು ಕೃಷ್ಣ ಪ್ರಜ್ಞೆ ಎನ್ನುವರು. ಆದ್ದರಿಂದ ಯಾವುದೇ ಒಂದು ಯೋಚನೆಯನ್ನು ಮಾಡುವಾಗ ನಮಗೆ ಹೇಳಲಿಕ್ಕೆ ಬಹಳ ಸುಲಭ. ಏನು ಮಾಡ್ತೇವೆ ನಾವು? ಕಷ್ಟ ಬಂದಾಗ ಒಂದಿಷ್ಟು ಯಾರೋ ಹೇಳಿದ್ರಂತ ಒಂದು ಪೂಜೆ ಮಾಡುವುದು, ಏನೋ ಒಂದಿಷ್ಟು ಮಾಡುವುದು, ಆಯಿತು, ಅಲ್ಲಿಗೆ ಬಿಟ್ಟು ಬಿಡುವುದು. ಆ ಒಂದು ಕಷ್ಟಗಳು ಒಂದು ಕಳೆದಾಗ ಅದನ್ನಲ್ಲೇ ಬಿಟ್ಟು ಬಿಡುವುದು. ಹಾಗೆ ಮಾಡಬಾರ್ದು, ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು. ಕಷ್ಟ ಬಂದಾಗ ಮಾತ್ರ ದೇವರಲ್ಲ, ಸತತ ದೇವರನ್ನು ನೆನೆಯಬೇಕು. ನಿರ್ಮಲ ಮನಸ್ಸಿನಿಂದ ಭಗವಂತನನ್ನು ಆರಾಧಿಸಬೇಕು. ಭಗವಂತನನ್ನು ಹಾಗೆ ಆರಾಧಿಸಿದ್ದಲ್ಲಿ ನಮ್ಮ ಜೀವನದ ಏರಿಳಿತಗಳನ್ನೆಲ್ಲ ಸಮತಟ್ಟಾಗಿ ಮಾಡುತ್ತಾನೆ ಭಗವಂತ, ಏರಿಳಿತವಿಲ್ಲದಂತೆ. ಕಷ್ಟ ಬಂದಾಗ, ಸುಖ ಬಂದಾಗ, ಎಲ್ಲ ಬಂದಾಗ ನಮ್ಮ ಜೊತೆಯಲ್ಲಿರುವ, ಯಾರು ಜೊತೆಯಲ್ಲಿರುವುದಿಲ್ಲ ನಮ್ಮ ಜೊತೆಯಲ್ಲಿ ದೇವರು ಮಾತ್ರ ನಮ್ಮ ಜೊತೆಯಲ್ಲಿರ್ತಾರೆ. ಹಾಗೆ ತುಂಬ ಸಣ್ಣ ಮಕ್ಕಳಿಗೆಲ್ಲ ಇವುಗಳೆಲ್ಲ ಗೊತ್ತಿರುವುದಿಲ್ಲ. ಸಣ್ಣ ಮಕ್ಕಳಿಗೂ ಮಧ್ಯ ವಯಸ್ಸಿನವರಿಗೂ ಯಾರಿಗೂ ತುಂಬ ಬುದ್ಧಿಯೇನು ಇರುವುದಿಲ್ಲ. ಇಂಥ ಒಂದು ಭಗವದ್ಗೀತೆಯ ದೇವರ ನುಡಿಗಳನ್ನು ಯಾಕೆ ನಾನು ಹೇಳುವೆ ಎಂದರೆ, ನಮಗೆ ಆ ಒಂದು ಸಣ್ಣ ಪ್ರಾಯದಲ್ಲಿ ಯಾರೂ ಹೇಳಿಕೊಡಲಿಲ್ಲ. ಈ ದಾರಿಯನ್ನು ನಮಗೆ ತೋರಿಸಿದ್ದರೆ ನಾವು ಎಷ್ಟೋ ಒಳ್ಳೆಯ ಕರ್ಮಗಳನ್ನು ಮಾಡುತ್ತಿದ್ದೇವಲ್ಲ, ನಾವೆಷ್ಟೋ ಒಳ್ಳೆಯದನ್ನು ಚಿಂತಿಸುತ್ತಿದ್ದೇವಲ್ಲ, ಕೆಲವೊಂದು ತಪ್ಪುಗಳನ್ನು ನಾವು ಮಾಡಿದ್ದೇವಲ್ಲ, ಅದನ್ನು ಹೇಗೆ ಸರಿಪಡಿಸಿಕೊಳ್ಳೋದು? ಈಗ ನಿಮಗೆಲ್ಲ ಒಂದು ಅವಕಾಶ. ಈಗ ನಾನು ಹೇಳ್ತಾ ಇದ್ದೇನಲ್ಲ, ಇದನ್ನೆಲ್ಲ ಸರಿಪಡಿಸಿಕೊಳ್ಳುವ ಒಂದು ಅವಕಾಶ. ಅದನ್ನು ಸರಿಯಾಗಿ ಸದುಪಯೋಗಪಡಿಸಿಕೊಳ್ಳಿ.
ಆಗ ಆ ಸದುಪಯೋಗ ನಿಮ್ಮ ಜೀವನಕ್ಕೆ ಒಳ್ಳೆಯ ದಾರಿ ಆಗ್ತದೆ, ಬೆಳಕಿನ ದಾರಿ. ಆ ಬೆಳಕಿನ ದಾರಿಯಲ್ಲಿ ಹೋಗ್ತಾ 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 ನಾವೇ ಬೆಳಗುತ್ತೇವೆ, ನಮ್ಮ ಆತ್ಮ ಬೆಳಗುತ್ತೆ. ಒಳಗಿನ ಆತ್ಮ ಇದೆಯಲ್ಲ, ಆತ್ಮ ಬೆಳಗುವ ಸಮಯ ಬಂದೇ ಬರುತ್ತದೆ. ಈಗ ನಾವೆಲ್ಲ ಒಂದು 20% ಇದ್ದೇವಂತ ತಿಳಿದುಕೊಳ್ಳಿ. ಒಂದು ಎಷ್ಟೋ ವರ್ಷ ಹೋದ ಮೇಲೆ ಒಂದು 30, ಒಂದು 40, ಒಂದು 50, 100%ಗೆ ಮುಟ್ಟಲಿಕ್ಕೆ ನಾವು ತಯಾರಿಯನ್ನು ಮಾಡಿಕೊಳ್ಳಬೇಕು. ಹಾಗಂತ ಸಂಸಾರವನ್ನು ಬಿಡಬೇಕು ಅಂತ ನಾನು ಹೇಳುವುದಿಲ್ಲ, ನಾವು ಯಾರೂ ಹೇಳುವುದಿಲ್ಲ. ಸಂಸಾರದಲ್ಲಿ ಮಾಡುವ ಕರ್ತವ್ಯಗಳನ್ನು ನಾವು ಮಾಡಲೇಬೇಕು. ಅದರೊಟ್ಟಿಗೆ ಭಗವಂತನ ಸೇವೆ. ಆಗ ಭಗವಂತ ಹೇಳುತ್ತಾರೆ, ಸಂಸಾರಿಯಾಗಿ ನನ್ನನ್ನು ನೆನೆಯುತ್ತಿದ್ದಾನಲ್ಲ, ಇವನ ಗೋಳು ಜಂಜಾಟಗಳ ಮಧ್ಯೆ ನನ್ನನ್ನು ಅವನಿಗೆ ಎಷ್ಟು ಸಂತೋಷ ಆಗ್ತದೆ ಗೊತ್ತುಂಟಾ? ತುಂಬ ಸಂತೋಷ ಆಗ್ತದೆ. ನೀವು ತುಂಬ ಆಡಂಬರದ ಪೂಜೆ ಬೇಡ, ಯಾವುದೂ ಬೇಡ. ಬರೀ ನನಗೆ ಒಂದು ಲೋಟ ನೀರು, ಒಂದು ಹೂವು, ಒಂದು ಪತ್ರೆ ಮಾತ್ರ ಸಾಕು. ದೇವರು ಕೇಳುವುದು. ಯಾವ ಆಡಂಬರವೂ ಬೇಡ ದೇವರಿಗೆ. ಅದಿಟ್ಟು ನೀವು ಆ ದೇವರ ಎದುರು ಕುಳಿತುಕೊಂಡು ಆತ್ಮೀಯ ಸಂಭಾಷಣೆ ಮಾಡಿ ಮಾಡಿ. ನೀವು ಗಟ್ಟಿಯಾಗಿ ಇಲ್ಲದಿದ್ದರೆ ಮನಸ್ಸಿನಲ್ಲಿಯೇ ಮಾಡಿಕೊಳ್ಳಿ. ದೇವರೇ, ಇವತ್ತು ನನಗೆ ಸುಖ ಕೊಟ್ಟಿದ್ದೀಯಪ್ಪ, ಕಷ್ಟವೇ ಇರಲಿ. ನೋಡಿ, ದಿವಸ ರಾತ್ರಿ ನಾನು ಮಲಗುವಾಗ ಒಂದು ಪ್ರಾರ್ಥನೆ ಮಾಡುತ್ತೇನೆ. ನಿಮಗೆ ಎಲ್ಲರಿಗೂ ತಮಾಷೆಯಾಗಿ ಕಾಣಬಹುದು. ಎಲ್ಲ ದೇವರ ಹೆಸರು ಹೇಳಿಕೊಂಡು, ದೇವರೇ ಇವತ್ತಿನ ದಿವಸ ನನಗೆ ಅನ್ನ ಕೊಟ್ಟು, ನೀರು ಕೊಟ್ಟು, ಗಾಳಿ ಕೊಟ್ಟು, ಎಲ್ಲದೂ ಕೊಟ್ಟಿಯಪ್ಪ, ನಿನಗೆ ಅನಂತ ಅನಂತ ವಂದನೆಗಳು, ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಧನ್ಯವಾದಗಳು, ಅನಂತ ಅನಂತ ಸರಿ ನಿನ್ನ ಪಾದಾರವಿಂದಕ್ಕೆ ಅಡ್ಡ ಬಿದ್ದೆ ದೇವರೇ. ನನ್ನಂಥ ಕೋಟಿ ಕೋಟಿ ಭಕ್ತರನ್ನು ಸಲಹಿ ಎಷ್ಟು ಸುಸ್ತಾದೆಯೋ ದೇವ, ಇನ್ನು ಯೋಗ ನಿದ್ರೆಯಲ್ಲಿ ಸಂಪೂರ್ಣ ವಿಶ್ರಾಂತಿ ಪಡೆಯಪ್ಪ, ನಾನು ನಿನ್ನ ನಾಮಸ್ಮರಣೆ ಮಾಡ್ತಾ ನಿದ್ದೆ ಹೋಗ್ತೇನೆ ಅಂತ ನಾನೊಂದು ಪ್ರಾರ್ಥನೆ ಮಾಡ್ತೇನೆ ಕನ್ನಡದಲ್ಲಿಯೇ, ನಮಗೆ ಕನ್ನಡ ಅಲ್ವಾ. ಇದನ್ನು ದಿವಸ ಮಾಡ್ತೇನೆ ನಾನು ರಾತ್ರಿ. ಅದನ್ನು ನೀವು ರಿಪೀಟ್ ರಿಪೀಟಾಗಿ ಕೇಳಿಕೊಳ್ಳಿ. ಅದನ್ನು ಒಂದು ದಿವಸ ಬೇಕಾದರೆ ನಾನು ವೀಡಿಯೋದಲ್ಲಿ ಬೇಕಾದರೆ ಹಾಕ್ತೇನೆ ನಿಮಗೆಲ್ಲ ಬೇಕಾದರೆ. ಅದನ್ನು ನಾವು ಮಾಡಲೇಬೇಕು. ಭಗವಂತನಿಗೆ thanks ಹೇಳುವುದು, ನಮ್ಮ ಭಾಷೆಯಲ್ಲಿ, ಈಗಿನ ಭಾಷೆಯಲ್ಲಿ thanks ಹೇಳುವುದು, ಅದು ಮಾಡಲೇಬೇಕು ನಾವು. ಅದನ್ನು ಮಾಡಿ ನಾಮಸ್ಮರಣೆಯನ್ನು ಮಾಡ್ತಾ ಇರಿ, ನಿದ್ದೆ ಹೋಗಿ. ಯೋಗ ನಿದ್ರೆಯಲ್ಲಿ ದೇವರೇ ನಿದ್ರೆ ಮಾಡುವುದಿಲ್ಲ, ಅವನು ಯೋಗ ನಿದ್ರೆಯಲ್ಲಿರ್ತಾನೆ. ನಮಗೆ ಇರುಳಾದರೆ ಅವರಿಗೆ ಹಗಲು, ದೇವರಿಗೆ ಹಗಲು ರಾತ್ರಿ ಯಾವುದೂ ಇಲ್ಲ, ಅವರು ಯೋಗ ನಿದ್ರೆಯಲ್ಲಿರ್ತಾರೆ. ಪ್ರಪಂಚದ ಆಗು ಹೋಗುಗಳನ್ನೆಲ್ಲ ನೋಡಿಕೊಂಡು ಯೋಗ ನಿದ್ರೆಯಲ್ಲಿರ್ತಾರೆ. ಆದ್ದರಿಂದ ಭಗವಂತನನ್ನು ಈ ಥರ ಧ್ಯಾನಿಸಬೇಕು. ಈ ಥರ ಧ್ಯಾನಿಸಿದರೆ.